ಆತ್ಮೀಯ ವಿದ್ಯಾರ್ಥಿಗಳೇ, ಇತಿಹಾಸದ ಪುನರ್ರಚನೆ ಮಾಡುವಂಥ ಸಂದರ್ಭದಲ್ಲಿ ಮೂಲಾಧಾರಗಳನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ ಅದರಲ್ಲಿ ಎರಡು ವರ್ಗೀಕರಣವನ್ನು ನೋಡುತ್ತೆ. ಮುಖ್ಯವಾಗಿ ಒಂದು ಪುರಾತತ್ವ ಆಧಾರಗಳು, ಇನ್ನೊಂದು ಸಾಹಿತ್ಯದ ಆಧಾರಗಳಂತ ಹೇಳ್ತಾರೆ. ನಾವು ಈಗಾಗಲೇ ಪುರಾತತ್ವ ಆಧಾರಗಳ ಬಗ್ಗೆ ಹೆಚ್ಚಿನ ವಿವರಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈಗ ಸಾಹಿತ್ಯ ಆಧಾರಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡೋಣ. ಅಂದರೆ ಸಾಹಿತ್ಯ ಆಧಾರಗಳಂದರೆ ಏನು, ಯಾವ ಭಾಷೆಯಲ್ಲಿ ಸಾಹಿತ್ಯ ಆಧಾರಗಳು ಲಭ್ಯ ಇದ್ದಾವೆ, ಮತ್ತು ಆ ಸಾಹಿತ್ಯ ಆಧಾರಗಳ ವರ್ಗೀಕರಣ ಹೇಗೆ, ಇದು ಬೆಳೆದು ಬಂದಂಥ ಬಗೆ, ಹಾಗೆಯೇ ಕೆಲವು ಪ್ರಮುಖ ಕೃತಿಗಳು, ಕರ್ತೃಗಳು ಮತ್ತು ಆ ಸಾಹಿತ್ಯ ಕೃತಿಗಳಿಂದ ಯಾವ ಮಾಹಿತಿ ಇತಿಹಾಸದ ಪುನರ್ರಚನೆ ನಮಗೆ ಲಭ್ಯ ಆಗುತ್ತೆ ಅನ್ನುವಂಥ ವಿವರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ನಾವು. ಸಾಹಿತ್ಯಾಧಾರಗಳು ಅಥವಾ Literary Sources ಅಂತ ಹೇಳಿದ್ರೆ ಯಾವೆಲ್ಲ ಆಧಾರಗಳು ನಮಗೆ ಬರವಣಿಗೆ ರೂಪದಲ್ಲಿ ಲಭ್ಯ ಇರ್ತವೋ, ಅಂದರೆ ಅವನ್ನ ಲಿಖಿತ ಅಂತ ಕೂಡ ನಾವು ಕರಿಬೋದು, ಅಥವಾ ಲಿಖಿತ ರೂಪದ ಆಧಾರಗಳಂತ ಕೂಡ ಈ ಸಾಹಿತ್ಯ ಆಧಾರಗಳನ್ನು ಇನ್ನೊಂದು ಹೆಸರಿಂದ ಕೂಡ ನಾವು ಗುರುತಿಸ್ಬೋದು. ಭಾಷೆ ಮತ್ತು ಲಿಪಿಯನ್ನು ಆಧರಿಸಿ ಬಳಸಿರ್ತಕ್ಕಂಥ ಎಲ್ಲ ರೀತಿಯ ಆಧಾರಗಳು, ಅವುಗಳನ್ನು ನಾವು ಸಾಹಿತ್ಯ ಆಧಾರಗಳಂತೇಳಿ ಕರಿಬೋದು. ಆ ಸಾಹಿತ್ಯ ಆಧಾರಗಳನ್ನು ಮತ್ತೆ ನಾವು ಎರಡು ವರ್ಗಗಳಾಗಿ ಮಾಡ್ಕೋಬೋದು. ಅಂದರೆ ದೇಶೀಯ ಆಧಾರಗಳು ಮತ್ತು ವಿದೇಶೀಯ ಆಧಾರಗಳು ಅಂತ ಹೇಳ್ಬಿಟ್ಟು. ಇದು ಸಾಹಿತ್ಯ ಆಧಾರದ ಉಪವರ್ಗೀಕರಣ. ಇಲ್ಲಿ ಬರವಣಿಗೆ ರೂಪದಲ್ಲಿ ನಮಗೆ ಧಾರ್ಮಿಕ ಕೃತಿಗಳು ಸಿಗ್ತವೆ, ವೈಜ್ಞಾನಿಕ ಕೃತಿಗಳು ಸಿಗ್ತವೆ, ಹಾಗೆಯೇ ಲೌಕಿಕ ಕೃತಿಗಳು ಅಂದರೆ ಜೀವನ ಚರಿತ್ರೆಗಳಿಗೆ ಸಂಬಂಧಪಟ್ಟಂಥ ಕೃತಿಗಳು, ಹಾಗೆಯೇ ಆತ್ಮಚರಿತ್ರೆಗಳು ಐತಿಹಾಸಿಕ ಅಂತ ಬಂದಾಗ, ಹಾಗೆಯೇ ಕೆಲವು ಕಾವ್ಯ, ಕಾದಂಬರಿ ಇತ್ಯಾದಿ ಪ್ರಾಚೀನ ಕೃತಿಗಳು ಪುರಾಣದ ರೂಪದಲ್ಲೂ ಕೂಡ ನಮಗೆ ಲಭ್ಯ ಆಗುವಂಥ ಸಾಧ್ಯತೆಗಳಿರ್ತವೆ. ಸೊ ಇವೆಲ್ಲವನ್ನು ನಾವು ಒಟ್ಟಾಗಿ ಸೇರಿಸಿ ಸಾಹಿತ್ಯ ಆಧಾರಗಳು ಅಂತೇಳಿ ಕರಿತೀವಿ. ಸೊ ಇವುಗಳನ್ನು ನಾವು ಅಧ್ಯಯನ ದೃಷ್ಟಿಯಿಂದ ಮೊದಲೇ ಹೇಳಿದಾಗೆ ದೇಶೀಯ ಆಧಾರಗಳು ಅಂದರೆ indigenous sources, indigenous literary sources ಅಂತ ಹೇಳ್ಬೋದು, ದೇಶೀಯ ಲಿಖಿತ ಆಧಾರಗಳು ಅಂಥೇಳಿ. ಇನ್ನೊಂದು ಫಾರಿನ್ Sources ಅಂದರೆ ವಿದೇಶಿಯ ಬರವಣಿಗೆಗಳು, ಅವನ್ನ ಫಾರಿನ್ ಅಕೌಂಟ್ಸ್ ಅಂತ ಕೂಡ ಕರೀತಾರೆ. ಸೊ ಈ ರೀತಿ ಮತ್ತೆ ಎರಡು ಉಪವಿಭಾಗ ಮಾಡಿಕೊಂಡ್ರದನ್ನು ನಾವು ಇಲ್ಲಿ ಗಮನಿಸ್ಬೋದು. ನಮಗೆ ಲಭ್ಯ ಇರತಕ್ಕಂಥ ಲಿಖಿತ ಆಧಾರಗಳು ಅಥವಾ ಸಾಹಿತ್ಯದ ಆಧಾರಗಳು ಯಾವ ಯಾವ ಭಾಷೆಗಳಲ್ಲಿ ಸಿಗ್ತವೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳಂತ ಎರಡು ಭಾಗ ಮಾಡ್ಕೊಂಡಿದ್ವಿ. ಅದರಲ್ಲಿ ದೇಶೀಯ ಆಧಾರಗಳಂತ ಹೇಳಿದ್ರೆ ನಮ್ಮ ದೇಶೀಯ ಭಾಷೆಗಳಾದಂಥ ಅಥವಾ ಸ್ಥಳೀಯ ಭಾಷೆಗಳಾದಂಥ ಅಥವಾ ಭಾರತೀಯ ಭಾಷೆಗಳಂತ ಕೂಡ ಬೇಕಾದನ್ನು ನಾವು ಅರ್ಥ ಮಾಡ್ಕೋಬೋದು. ಪ್ರಾಚೀನ ಭಾಷೆಗಳಾಗಿರ್ತಕ್ಕಂಥ ಪಾಲಿ, ಪ್ರಾಕೃತ, ಅರ್ಧಮಾಗಧಿ, ತದನಂತರದಲ್ಲಿ ಭಾಷಾ ಬೆಳವಣಿಗೆಗಳು ಆದಂತೆ ಬಂದಂಥ ಒರಿಯಾ, ಬಂಗಾಳಿ, ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಮರಾಠಿ, ಸೊ ಹೀಗೆ ದೇಶೀಯ ಭಾಷೆಗಳಂತೆಲ್ಲ ಏನು ಗುರುತಿಸ್ತೀವಿ ನಾವು ಆ ಎಲ್ಲ ಭಾಷೆಗಳಲ್ಲೂ ಕೂಡ ಈ ಸಾಹಿತ್ಯದ ಆಧಾರಗಳು ನಮಗೆ ಲಭ್ಯ ಆಗ್ತವೆ.
ಹಾಗೆಯೇ ವಿದೇಶಿಯ ಭಾಷೆಗಳಾಗಿರ್ತಕ್ಕಂಥ ಗ್ರೀಕ್, ರೋಮನ್, ಪರ್ಷಿಯಾ, ಸಿಂಹಳಿ, ತದನಂತರದಲ್ಲಿ ಮುಸ್ಲಿಮರ ಆಗಮನ ಆದಾಗ ಭಾರತಕ್ಕೆ ಅರಬ್, ಟರ್ಕಿ, ಹಾಗೆಯೇ ಚೀನಿಯರು ಭಾರತಕ್ಕೆ ಬರ್ತಾರೆ. ಆ ಕಾಲಘಟ್ಟದಲ್ಲಿ ಚೀನಿ ಭಾಷೆಯ ಒಂದು ಬರವಣಿಗೆಗಳು ಕೂಡ ನಮಗೆ ಲಭ್ಯ ಆಗ್ತವೆ. ಹೀಗೆ ದೇಶೀಯ ಮತ್ತು ವಿದೇಶಿಯ ಎರಡೂ ಭಾಷೆಗಳಲ್ಲೂ ಕೂಡ ಲಿಖಿತ ರೂಪದಲ್ಲಿ ಈ ದಾಖಲೆಗಳು ನಮಗೆ ಲಭ್ಯ ಇದ್ದಾವೆ. ಸಾಹಿತ್ಯಾಧಾರಗಳ ಉಪವರ್ಗೀಕರಣ ಅಥವಾ sub classification of the Literary Sources ಅನ್ನುವಂಥ ಹೆಡ್ಡಿಂಗಲ್ಲಿ ಈ ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳನ್ನು ಅನುಕೂಲದ ವಿಷಯದಿಂದ ಅಥವಾ ಅಧ್ಯಯನದ ಅನುಕೂಲಕ್ಕಾಗಿ ಉಪವಿಭಾಗ ಮಾಡಿಕೊಂಡಿದ್ದೇವೆ. ದೇಶೀಯ ಆಧಾರಗಳನ್ನು ಮತ್ತೆ ನಾಲ್ಕು ಭಾಗ ಮಾಡ್ಕೋತಾರೆ: ಧಾರ್ಮಿಕ, ಐತಿಹಾಸಿಕ, ವೈಜ್ಞಾನಿಕ ಮತ್ತು ಸಂಗಮ ಸಾಹಿತ್ಯ ಅಂಥೇಳಿ. ಹಾಗೆಯೇ ವಿದೇಶಿ ಆಧಾರಗಳನ್ನು ಕೂಡ ಗ್ರೀಕೋ ರೋಮನ್ ಸಾಹಿತ್ಯ, ಚೀನಿ ಸಾಹಿತ್ಯ ಮತ್ತು ಅರಬ್ ಸಾಹಿತ್ಯ ಅಂತೇಳಿ, ಅಥವಾ ಅದನ್ನು ಇಸ್ಲಾಂ ಸಾಹಿತ್ಯ ಅಂತ ಕೂಡ ನಾವು ಕರಿಬೋದು. ಈ ರೀತಿ ಅಧ್ಯಯನದ ಅನುಕೂಲಕ್ಕಾಗಿ ಮತ್ತೆ ಉಪವಿಭಾಗ ಮಾಡಿಕೊಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ನಮ್ಮ ಪ್ರಾಚೀನ ಭಾರತೀಯರು ಧರ್ಮನಿಷ್ಠರಾಗಿದ್ದರು ಅನ್ನುವಂಥದ್ದು ಒಂದು ಅಭಿಪ್ರಾಯ. ಹಾಗೆಯೇ ಅವರು ಆ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನೇಕ ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವು ಆರಂಭದಲ್ಲಿ ಮೌಖಿಕವಾಗಿ ಪರಂಪರಾನುಗತವಾಗಿ ಉಳ್ಕೊಂಡು ಬಂದು ತದನಂತರದಲ್ಲಿ ಲಿಪೀಕರಣಗೊಂಡಿರುವಂಥದ್ದು, ಅಂದರೆ ಬರವಣಿಗೆ ರೂಪವನ್ನು ಪಡ್ಕೊಂಡಿರುವಂಥದ್ದು. ಈ ಧಾರ್ಮಿಕ ಸಾಹಿತ್ಯವನ್ನು ನಾವು ಮತ್ತೆ ಮೂರು ವಿಭಾಗ ಮಾಡ್ಕೋಬೋದು: ವೈದಿಕ ಸಾಹಿತ್ಯ, ಜೈನ ಸಾಹಿತ್ಯ ಮತ್ತು ಬೌದ್ಧ ಸಾಹಿತ್ಯ ಅಂಥೇಳಿ. ಇಲ್ಲಿ ವೈದಿಕ ಸಾಹಿತ್ಯ ಅನ್ನುವಂಥದ್ದು ವೇದ ಭಾಷೆ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಕಂಡು ಬರ್ತವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಿಲ್ಲ. ಯಾಕಂದರೆ ಈ ವೇದ ಭಾಷೆ ಮತ್ತು ಸಂಸ್ಕೃತ ಭಾಷೆಗೆ ಸಾಕಷ್ಟು ವ್ಯತ್ಯಾಸಗಳಿದ್ದಾವೆ. ವೇದ ಭಾಷೆ ಅನ್ನುವಂಥದ್ದು ವೇದಗಳು ರಚನೆ ಆಗಿದ್ದಂಥ ಕಾಲಘಟ್ಟದಲ್ಲಿದ್ದಂಥ ಬಳಸ್ತಾ ಇದ್ದಂಥ ಭಾಷೆ ಅದು. ತದನಂತರದಲ್ಲಿ ಸಂಸ್ಕೃತ ಬೆಳವಣಿಗೆ ಆದಮೇಲೆ ಆ ಮೂಲ ವೇದ ಭಾಷೆಯಲ್ಲಿ ಏನಿದ್ದು ವೇದಗಳು ಅವುಗಳಿಗೆ ಸಂಸ್ಕೃತದ ಒಂದು ಸ್ವರೂಪವನ್ನು ಕೊಡುವಂಥ ಪ್ರಯತ್ನ ನಡೆದಿರುವಂಥದ್ದು. ಹಾಗಾಗಿ ಈ ವೈದಿಕ ಸಾಹಿತ್ಯ ಅನ್ನುವಂಥದ್ದು ಮೂಲತಃ ವೇದ ಭಾಷೆಯಲ್ಲಿ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಎರಡರಲ್ಲೂ ಕೂಡ ಕಂಡುಬರುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ವೈದಿಕ ಸಾಹಿತ್ಯದಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸುವಂಥದ್ದು ನಾಲ್ಕು ವೇದಗಳು, ಅವುಗಳನ್ನು ಆಧರಿಸಿ ರಚಿತವಾಗಿರ್ತಕ್ಕಂಥ ಬ್ರಾಹ್ಮಣಕಗಳು, ಅಂದರೆ ವೇದಗಳ ಮೇಲಿನ ವ್ಯಾಖ್ಯಾನಗಳಿವು, ಅಂದರೆ ಅರ್ಥ ವಿವರಣೆ ಅಂತ ಹೇಳ್ಬೋದು. ತದನಂತರದಲ್ಲಿ ಅರಣ್ಯಕಗಳು ಅಂಥೇಳಿ, ಹಾಗೆಯೇ ಉಪನಿಷತ್ತುಗಳು ಅಂಥೇಳಿ, ಅಂದರೆ ಇದು ಒಂದು ವೇದ ಆಧಾರಿತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಮತ್ತು ತತ್ವಜ್ಞಾನದ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ವಿಚಾರಗಳು ಈ ಉಪನಿಷತ್ನಲ್ಲಿ ಕಂಡು ಬರ್ತವೆ ಅನ್ನುವಂಥದ್ದು. ಅದಾದ ನಂತರದಲ್ಲಿ ಸೂತ್ರಗಳನ್ನುವಂಥದ್ದು ಮತ್ತು ಸ್ಮೃತಿಗಳಂತೂ ಕೂಡ ನಾವು ನೋಡ್ಬೋದು. ಸೂತ್ರಗಳಲ್ಲಿ ಮೂರು ಸೂತ್ರಗಳನ್ನು ಭಾಳ ಮುಖ್ಯವಾಗಿ ಹೇಳ್ಬೋದಾದರೆ ಧರ್ಮಸೂತ್ರ, ಶೌಚಸೂತ್ರ ಮತ್ತು ಗೃಹ್ಯ ಸೂತ್ರ ಅನ್ನುವಂಥದ್ದು. ಇನ್ನು ಸ್ಮೃತಿಗಳಂತ ಬಂದಾಗ ಇಲ್ಲಿ ಸ್ಮೃತಿಕಾರರು ಅಂತ ಬರ್ತಾರೆ ಸೂತ್ರಗಳ ಕಾಲ ನಂತರದಲ್ಲಿ. ಅಲ್ಲಿ ಭಾಳ ಮುಖ್ಯವಾಗಿ ಹೆಸರಿಸಬಹುದಂಥ ಸೂತ್ರ ಸ್ಮೃತಿಕಾರರು ಅಂತ ಹೇಳಿದ್ರೆ ಮನು ಮತ್ತು ನಾರದ ಹಾಗೆ ಯಾಜ್ಞವಲ್ಕ್ಯ ಅಂಥೇಳಿ. ಸೊ ಇವರ ಒಂದು ಸ್ಮೃತಿಗಳು ಕೂಡ ಅವರ ಹೆಸರಿನಲ್ಲೇ ಇರುವಂಥದ್ದನ್ನು ನೋಡ್ಬೋದು. ಅಂದರೆ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ನಾರದ ಸ್ಮೃತಿ ಅಂತೇಳಿ. ಇವಲ್ಲದೇ ಪುರಾಣಗಳು, ಹದಿನೆಂಟು ಪುರಾಣಗಳಂತೇನಿದ್ದಾವೆ ಅವುಗಳು ಕೂಡ ಸಾಕಷ್ಟು ಧಾರ್ಮಿಕ ಮತ್ತು ಐತಿಹಾಸಿಕ ವಿಚಾರಗಳನ್ನು ಒಳಗೊಂಡಿರುವಂಥದ್ದು. ಅಲ್ಲದೇ ಎರಡು ಮಹಾಕಾವ್ಯಗಳು, ಅರೆ ಐತಿಹಾಸಿಕ ಕಾವ್ಯಗಳಂತೇಳಿ ನಾವು ಗುರುತಿಸ್ತೀವಿ ಅವನ್ನ, ರಾಮಾಯಣ ಮತ್ತು ಮಹಾಭಾರತಗಳು. ಇವು ಕೂಡ ನಮ್ಮ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿವರಗಳನ್ನು ನಮಗೆ ಒದಗಿಸ್ತವೆ. ಅಂದರೆ ಅವುಗಳನ್ನು ನಾವು ಹುಡುಕಿ ತೆಗಿಬೇಕು. ಹೆಚ್ಚು ಧಾರ್ಮಿಕ ಅಂಶಗಳು ಇದ್ದರೂ ಕೂಡ ಅಲ್ಲಲ್ಲಲ್ಲಿ ನಮಗೆ ಐತಿಹಾಸಿಕ ಅಂಶಗಳು ಕಂಡು ಬರ್ತವೆ, ಅವುಗಳನ್ನು ಹುಡುಕಿ ತೆಗೆಯುವಂಥದ್ದು ಆಗಬೇಕಾಗಿರುವಂಥ ಕೆಲಸ ಅನ್ನುವಂಥದ್ದನ್ನು ಈಗಾಗಲೇ ಸಾಬೀತು ಮಾಡೋಕ್ಕೆ ತೋರಿಸಿರುವಂಥವ್ರು ಎಫ್ ಎ ಪಾರ್ಗೆಟರ್ ಅನ್ನುವಂಥ ವಿದ್ವಾಂಸರು. ಇನ್ನು ಜೈನ ಸಾಹಿತ್ಯ ಅನ್ನುವಂಥದ್ದು ಅರ್ಧಮಾಗಧಿ ಮತ್ತು ಪಾಲಿ ಪ್ರಾಕೃತ ಭಾಷೆಗಳಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು. ಈ ಜೈನ ಮತ್ತು ವೈದಿಕ ಸಾಹಿತ್ಯ ಅನ್ನುವಂಥವು ಒಟ್ಟೊಟ್ಟಿಗೆ ಬೆಳೆದು ಬಂದಿರತಕ್ಕಂಥ ಸಾಹಿತ್ಯ ಅಂದರೆ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ವೈದಿಕ ಧರ್ಮದಷ್ಟೇ ಪ್ರಾಚೀನವಾಗಿರ್ತಕ್ಕಂಥ ಧರ್ಮ ಜೈನ ಧರ್ಮ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ. ಸೊ ಇಲ್ಲಿ ಅಂಗಗಳು, ಉಪಾಂಗಗಳು ಮತ್ತು ಸೂತ್ರಗಳು ಅನ್ನುವಂಥದ್ದನ್ನು ನಾವು ಜೈನ ಸಾಹಿತ್ಯದಲ್ಲಿ ಭಾಳ ಮುಖ್ಯವಾಗಿ ಗಮನಿಸ್ಬೋದು. ಇಲ್ಲಿ ಆಚಾರಾಂಗ, ಧವಳ, ಜಯಧವಳ ಅಂತ ಏನು ನೋಡ್ತಿದ್ದೀವಿ, ಇವು ಅಂಗಗಳ ಒಂದಷ್ಟು ಹೆಸರುಗಳವು. ಇವುಗಳಲ್ಲಿ ಜೈನ ಧರ್ಮದ ಬೋಧನೆಗಳಲ್ಲದೆ ಮಹಾವೀರನ ಜೀವನ ಕುರಿತಂಥ ವಿವರಗಳು ಕೂಡ ನಮಗೆ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ಉಪಾಂಗಗಳನ್ನುವಂಥದ್ದು ಕೂಡ ಇದ್ದಾವೆ. ಹಾಗೆಯೇ ಸೂತ್ರಗಳಂತ ಬಂದಾಗ ನಾಲ್ಕು ಮೂಲ ಸೂತ್ರಗಳು ಮತ್ತು ಆರು ಛೇದ ಸೂತ್ರಗಳು ಅನ್ನುವಂಥದ್ದು ಈ ಜೈನ ಸಾಹಿತ್ಯದಲ್ಲಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಬೌದ್ಧ ಸಾಹಿತ್ಯ ಅನ್ನುವಂಥದ್ದು, ಇದರಲ್ಲಿ ಪಾಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಬೌದ್ಧ ಸಾಹಿತ್ಯ ಕಂಡು ಬರುತ್ತೆ ಅನ್ನುವಂಥದ್ದು. ಇಲ್ಲಿ ತ್ರಿಪಿಟಕಗಳು ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಆಧಾರಗಳು ಈ ಬೌದ್ಧ ಸಾಹಿತ್ಯದಲ್ಲಿ. ಅಲ್ಲದೆ ಜಾತಕ ಕಥೆಗಳನ್ನುವಂಥದ್ದು ಕೂಡ ಹಾಗೇನೆ, ಇದು ಕೂಡ ಅಷ್ಟೇ ಬುದ್ಧನ ಪೂರ್ವಜನ್ಮದ ವೃತ್ತಾಂತಗಳನ್ನು ಒಳಗೊಂಡಿರ್ತಕ್ಕಂಥ ನೀತಿ ಕಥೆಗಳಿಂದ ಕೂಡಿರ್ತಕ್ಕಂಥ ಜಾತಕ ಕಥೆಗಳಂತ ಹೇಳ್ತಾರೆ. ಇನ್ನು ವಿನಯ ಪೀಠಕ, ಸುತ್ತ ಪೀಠಕ ಮತ್ತು ಅಭಿಧಮ್ಮ ಪೀಠಕ ಇವನ್ನು ಮೂರನ್ನು ಸೇರಿಸಿ ಇಲ್ಲಿ ತ್ರಿಪಿಟಕ ಅಂತೇಳಿ ಕರೆಯುವಂಥದ್ದು. ಇವುಗಳಲ್ಲಿ ಕೂಡ ಅಷ್ಟೇನೆ ಸನ್ಯಾಸಿಗಳು ಸಹ ಪಾಲಿಸಬೇಕಾಗಿರ್ತಕ್ಕಂಥ ಶಿಸ್ತಿನ ನಡವಳಿಕೆಗಳಿರ್ಬೋದು, ಹಾಗೆಯೇ ಸುತ್ತ ಪೀಠಕದಲ್ಲಿ ಬೌದ್ಧ ಧರ್ಮದ ವಿವರಣೆಗಳಿರ್ಬೋದು, ಅಭಿಧಮ್ಮದಲ್ಲಿ ಬುದ್ಧನ ಬೋಧನೆಗಳು ಮತ್ತು ಅವನ ಜೀವನದ ಘಟನೆಗಳ ವಿವರಗಳನ್ನು ಒಳಗೊಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು. ಅಲ್ಲದೆ ಈ ಜೈನ ಮತ್ತು ಬೌದ್ಧ ಸಾಹಿತ್ಯದಲ್ಲಿ ಪ್ರಾಚೀನ ಮಹಾಜನಪದಗಳ ಒಂದು ವಿವರಗಳು ಕೂಡ ನಮಗೆ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹದಿನಾರು ಜನಪದಗಳು ಏನಿತ್ತು ನಮ್ಮ ಪ್ರಾಚೀನ ಭಾರತದಲ್ಲಿ, ಅವುಗಳ ವಿವರಗಳು ಈ ಜೈನ ಬೌದ್ಧ ಸಾಹಿತ್ಯದಲ್ಲಿ, ಅದರಲ್ಲಿ ಅಂಗುತ್ತರ ನಿಕಾಯ ಇನ್ನಿತರೆ ಸಾಹಿತ್ಯಗಳಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದು ಬರ್ತಕ್ಕಂಥ ಅಂಶವಾಗಿದೆ.
ಇಲ್ಲಿ ಕೃತಿ ಮತ್ತು ಅವುಗಳು ಒದಗಿಸ್ತಕ್ಕಂಥ ಕೆಲವೊಂದಷ್ಟು ಮಾಹಿತಿಗಳ ವಿವರಗಳನ್ನು ನೋಡ್ತಾ ಇದ್ರೆ ನೀವು ಇಲ್ಲಿ ವಿನಯ ಪೀಠಕ ಏನು ಮಾಹಿತಿಯನ್ನು ಒದಗಿಸ್ತದೆ ಅನ್ನುವಂಥದ್ದು, ಹಾಗೆಯೇ ಸುತ್ತ ಪೀಠಕ ಇರ್ಬೋದು ಮತ್ತು ಅಭಿಧಮ್ಮ ಪೀಠಕ, ಹಾಗೆಯೇ ಈ ಅಂಗುತ್ತರ ನಿಕಾಯಗಳು ಮತ್ತು ಜಾತಕ ಕಥೆಗಳು ಏನನ್ನು ತಿಳಿಸ್ಕೊಡ್ತವೆ ಅನ್ನುವಂಥದ್ದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಮತ್ತೊಂದು ಪ್ರಮುಖವಾದಂಥ ಕೃತಿ ನೀವು ಗಮನಿಸ್ತಾ ಇರುವಂಥದ್ದು ಮಿಲಿಂದ ಪನ್ಹ ಅನ್ನುವಂಥದ್ದು. ಇದು ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಬೌದ್ಧ ಕೃತಿ. ಇದು ಗ್ರೀಸ್ ಅರಸ ಮಿನಾಂಡರ್ ಅಂತ ಹೇಳ್ತಾರೆ. ಅಂದರೆ ಇವನು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದ ಅನ್ನುವಂಥದ್ದು. ಮೂಲತಃ ಗ್ರೀಸ್ ದೇಶದವನು, ವಾಯುವ್ಯ ಭಾರತವನ್ನು ಆಳ್ವಿಕೆ ಮಾಡ್ತಿದ್ದಂಥ ಕಾಲದಲ್ಲಿ ಇವನು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದ ಮತ್ತು ಅವನು ಆ ಬೌದ್ಧ ಧರ್ಮದ ವಿವರಗಳನ್ನು ಹೆಚ್ಚೆಚ್ಚಾಗಿ ತಿಳ್ಕೊಳ್ಳೋ ಸಲುವಾಗಿ ನಾಗಸೇನ ಅನ್ನುವಂಥ ಬೌದ್ಧ ಪಂಡಿತನ ಜೊತೆಯಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡ್ಕೋತಾ ಹೋಗ್ತಾನೆ. ಅಂದರೆ ತತ್ವ ಜಿಜ್ಞಾಸೆ ಅಂತ ಹೇಳ್ಬೋದು ನಾವು ಅದನ್ನು. ಬೌದ್ಧ ಧರ್ಮದ ತತ್ವಜ್ಞಾನದ ಮೇಲಿನ ಚಿಂತನೆಗಳು ಅಥವಾ ಆಧ್ಯಾತ್ಮಿಕ ವಿಚಾರಗಳ ಚಿಂತನೆ ಅಂತ ಹೇಳ್ಬೋದು. ಇದನ್ನು ನಾವು ಮಿಲಿಂದ ಪನ್ಹ ಅನ್ನುವಂಥ ಕೃತಿನಲ್ಲಿ ನೋಡ್ತೀವಿ ಅಂತೇಳಿ. ಇಲ್ಲಿ ಪನ್ಹ ಅನ್ನುವಂಥ ಒಂದು ಪದ ಏನಿದೆ ಇದನ್ನು ಪ್ರಾಕೃತ ಅಥವಾ ಪಾಲಿ ಭಾಷೆಯಲ್ಲಿ ಪ್ರಶ್ನೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ ಇಲ್ಲಿ. ಸೊ ಮಿಲಿಂದ ಅಂದರೆ ಏನು, ಮಿನಾಂಡರ್ ಮತಾಂತರಗೊಂಡಿದ್ದ ಅವನು ಮಿಲಿಂದ, ಅವನು ಕೇಳಿದಂಥ ಪ್ರಶ್ನೆಗಳಿಗೆ ನಾಗಸೇನ ಕೊಟ್ಟಂಥ ಉತ್ತರ ಅನ್ನುವಂಥದ್ದು ಈ ಕೃತಿಯ ಒಂದು ಹೆಸರಿನ ಅರ್ಥ. ಇದರಲ್ಲಿ ಬೌದ್ಧ ಧರ್ಮದ ಸಾರವನ್ನು ನಾವು ನೋಡುವಂಥದ್ದು. ಅದಲ್ಲದೆ ಇನ್ನು ಕೆಲವು ಕೆ ಕೃತಿಗಳ ಹೆಸರುಗಳನ್ನು ಕೆಳಗಡೆ ನೋಡ್ತಿದ್ದಾರೆ ನೀವು. ದಿವ್ಯಾವದಾನ ಅನ್ನುವಂಥ ಒಂದು ಕೃತಿ ಹೆಸರಿದೆ ಇಲ್ಲಿ. ಇವುಗಳಲ್ಲೆಲ್ಲ ಕೂಡ ಈ ಧಾರ್ಮಿಕ ಅಂಶಗಳ ಜೊತೆಯಲ್ಲೇ ಒಂದಷ್ಟು ಐತಿಹಾಸಿಕ ವಿವರಗಳು ಕೂಡ ನಮಗೆ ಲಭ್ಯ ಆಗ್ತವೆ ಅನ್ನುವಂಥದ್ದು ವಿದ್ವಾಂಸರುಗಳು ಈಗಾಗಲೇ ಕಂಡುಕೊಂಡಿರ್ತಕ್ಕಂಥ ಮಾಹಿತಿಗಳು. ಸೊ ಇವುಗಳನ್ನೆಲ್ಲ ನೀವು ಸಾಹಿತ್ಯ ಆಧಾರಗಳಲ್ಲಿ ನಾವು ವಿವರಿಸಬಹುದಾದಂಥ ಅಂಶಗಳು ಆಗಿದ್ದಾವೆ ಇಲ್ಲಿ. ಐತಿಹಾಸಿಕ ಸಾಹಿತ್ಯ ಅನ್ನುವಂಥದ್ದು ಎರಡನೇ ವಿಭಾಗವಾಗಿ ನಾವು ಗಮನಿಸಿದ್ವಿ. ಅಂದರೆ ದೇಶೀಯ ಆಧಾರಗಳನ್ನು ಬಂದಾಗ ಇಲ್ಲಿ ಆಸ್ಥಾನ ಕವಿಗಳು ರಚಿಸಿರ್ತಕ್ಕಂಥ ಕೃತಿಗಳು ಇವು ಅಂತ ಹೇಳ್ತಾರೆ. ಅಂದರೆ ರಾಜರುಗಳ ಆಸ್ಥಾನದಲ್ಲಿ ಅಂದಿನ ಕಾಲದಲ್ಲಿ ಕವಿಗಳು ಆಶ್ರಯವನ್ನು ಪಡ್ಕೋತಿದ್ರು, ಅವರನ್ನು ಆಸ್ಥಾನ ಕವಿಗಳಂತೇಳಿ ಕರೀತಾ ಇದ್ರು. ಇವರುಗಳು ತಮ್ಮ ರಾಜನ ಸಾಹಸ ಗಾಥೆಗಳನ್ನು ಕುರಿತಂತೆ ಅವರ ಜೀವನ ಚರಿತ್ರೆಗಳನ್ನು, ಹಾಗೆಯೇ ಅವರ ಯುದ್ಧದ ವಿವರಗಳನ್ನು ಒಳಗೊಂಡಂಥ ಕೃತಿಗಳನ್ನು, ಜೊತೆಗೆ ಕೆಲವು ರಾಜರುಗಳು ತಮ್ಮ ಆತ್ಮಕಥೆಗಳನ್ನು ಕೂಡ ರಚನೆ ಮಾಡಿರ್ತಾರೆ, ಅಂಥವರ ಒಂದು ಕೃತಿಗಳಿರ್ಬೋದು. ಹಾಗೆಯೇ ವ್ಯಾಕರಣ ಕೃತಿಗಳು, ಇನ್ನು ಕೆಲವು ಕಾವ್ಯ ಕಾದಂಬರಿಗಳು ಕೂಡ ಈ ಸಾಕಷ್ಟು ಐತಿಹಾಸಿಕ ಮಾಹಿತಿ ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ಅವತ್ತಿನ ಕಾಲದ ರಾಜಕೀಯ ವಿವರಗಳನ್ನು ಈ ಕೃತಿಗಳು ನಮಗೆ ಒದಗಿಸ್ತವಂತ ಹೇಳ್ತಾರೆ. ಸೊ ಹಾಗಾಗಿ ಈ ಐತಿಹಾಸಿಕ ಕೃತಿಗಳನ್ನುವಂಥವು ಏನಿದಾವೆ ಇವು ಇತಿಹಾಸದ ಪುನರ್ರಚನೆಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಸಾಹಿತ್ಯ ಆಧಾರಗಳ ಒಂದು ವಿಭಾಗ ಅಂತೇಳಿ ನಾವು ಅರ್ಥ ಮಾಡ್ಕೋಬೋದು.
ಐತಿಹಾಸಿಕ ಸಾಹಿತ್ಯ ಕೃತಿಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೆಲವು ಕೃತಿಗಳ ಹೆಸರುಗಳು ಮತ್ತು ಅವುಗಳು ಒದಗಿಸ್ತಕ್ಕಂಥ ವಿವರಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ಅರ್ಥಶಾಸ್ತ್ರವನ್ನು ನೋಡ್ತಾ ಇದ್ದೇವೆ ನಾವು. ಇದು ಕೌಟಿಲ್ಯ ಅಥವಾ ಚಾಣಕ್ಯ ಅಂತೇಳಿ ಏನು ಮೌರ್ಯರ ಕಾಲದಲ್ಲಿ ಇದ್ದಂಥ ಒಬ್ಬ ಪ್ರಧಾನ ಮಂತ್ರಿ ಇದ್ದ, ಅವನು ರಚಿಸಿರ್ತಕ್ಕಂಥ ಕೃತಿ ಇದು. ಹೆಸರು ಅರ್ಥಶಾಸ್ತ್ರ, ಆದರೆ ಇದು ಆರ್ಥಿಕ ವಿಚಾರಗಳನ್ನು ಅಷ್ಟೇ ಒಳಗೊಂಡಿಲ್ಲ. ಒಂದು ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಬಹುದಾದಂಥ ಮತ್ತು ಅದರ ಪರಿಪಾಲನೆ ಅಂದರೆ ಆಡಳಿತ ವಿಚಾರ ಕುರಿತಂತೆ ಸಾಕಷ್ಟು ವಿವರಗಳನ್ನು, ಸಾಕಷ್ಟು ಅನ್ನೋದಕ್ಕಿಂತ ಆಮೂಲಾಗ್ರ ವಿವರಗಳಂತ ಹೇಳ್ಬೋದು, ಎಲ್ಲವನ್ನು ಕೂಡ ಒಳಗೊಂಡಿರ್ತಕ್ಕಂಥ ಒಂದು ರಾಜಕೀಯ ಜ್ಞಾನವನ್ನು ಒಳಗೊಂಡಿರ್ತಕ್ಕಂಥ ಕೃತಿ ಅಂತೇಳಿ ಹೇಳ್ಬೋದು. ನಮ್ಮ ಪ್ರಾಚೀನ ಭಾರತೀಯರ ರಾಜಕೀಯ ಜ್ಞಾನ ಎಷ್ಟಿತ್ತು ಅನ್ನುವಂಥದ್ದಕ್ಕೆ ಈ ಕೃತಿ ಒಂದೇ ಒಂದು ಸಾಕು ಆಧಾರ ಒದಗಿಸೋದಕ್ಕೆ. ಇದರಲ್ಲಿ ಮೌರ್ಯರ ಇತಿಹಾಸ ಕುರಿತಂತೆ ಒಂದಷ್ಟು ವಿವರಗಳು ನಮಗೆ ಲಭ್ಯ ಆಗ್ತಾ ಅನ್ನುವಂಥದ್ದು. ಹಾಗೆಯೇ ಅಷ್ಟಾಧ್ಯಾಯಿ ಅಂತ ಹೇಳಿ ಏನಿದೆ, ಇದು ಪಾಣಿನಿ ರಚನೆ ಮಾಡಿರ್ತಕ್ಕಂಥ ಸಂಸ್ಕೃತದ ಒಂದು ವ್ಯಾಕರಣ ಗ್ರಂಥ ಅಂತ ಹೇಳ್ತಾರೆ. ಇದರಲ್ಲಿ ಪ್ರಾಚೀನ ಗಣರಾಜ್ಯಗಳು ಅನ್ನುವಂಥ ಒಂದಷ್ಟು ಆಡಳಿತ ವ್ಯವಸ್ಥೆ ಇತ್ತು ಆ ಕಾಲದಲ್ಲಿ. ಹೇಗೆ ಜೈನ ಬೌದ್ಧ ಸಾಹಿತ್ಯದಲ್ಲಿ ನಾವು ಮಹಾಜನಪದಗಳ ಬಗ್ಗೆ ನೋಡಿದ್ವಿ, ಅವು ಅಲ್ಲದೇನೆ ಗಣರಾಜ್ಯಗಳು ಅನ್ನುವಂಥದ್ದು ಕೂಡ ಪ್ರಾಚೀನ ಕಾಲದಲ್ಲಿ ಇದ್ವು. ಅವುಗಳ ವಿವರಗಳನ್ನು ಈ ಕೃತಿನಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತೀವಿ. ಹಾಗೆಯೇ ಇಲ್ಲಿ ಗೌಡವಾಹ ಅನ್ನುವಂಥ ಒಂದು ಕೃತಿ ಹೆಸರನ್ನು ನೋಡ್ತಾ ಇದ್ದೀವಿ. ಇದು ಗೌಡವಾಹ ಅನ್ನುವಂಥದ್ದು ಬಂಗಾಳ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಕೃತಿ ಇದು. ಯಾಕಂತ ಹೇಳಿದ್ರೆ ಬಂಗಾಳದಲ್ಲಿ ಸಕ್ಕರೆಯನ್ನು ಉತ್ಪಾದನೆ ಮಾಡೋದ್ರ ಜೊತೆಯಲ್ಲೇ ಈ ಕಬ್ಬನ್ನು ಬಳಸ್ಕೊಂಡು ಗುಡ ಅಥವಾ ಬೆಲ್ಲ ಅನ್ನೋ ತಯಾರು ಮಾಡ್ತಾಯಿದ್ರು. ಗುಡ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಬೆಲ್ಲ ಅಂತೇಳಿ. ಸೊ ಆ ಗುಡ ಪದದಿಂದ ಗೌಡ ದೇಶ ಅನ್ನುವಂಥದ್ದು ಬಂಗಾಳಕ್ಕಿದ್ದಂಥ ಹೆಸರು. ಈ ಗೌಡವಾಹ ಅಂತ ಹೇಳಿದ್ರೆ ಮಾಳವಾದ ಅರಸ ಒಬ್ಬ ಯಶೋವರ್ಮನ್ ಅನ್ನುವಂಥವನು ಈ ಬಂಗಾಳ ದೇಶವನ್ನು ಜಯಿಸಿದ್ದ ಅನ್ನುವಂಥ ವಿವರಗಳು ಈ ಗೌಡವಾಹದಲ್ಲಿ ನಮಗೆ ಕಂಡು ಬರುತ್ತೆ ಅನ್ನುವಂಥದ್ದು. ಇದರ ಕರ್ತೃ ಅಲ್ಲೇ ಹೆಸರು ನೋಡ್ತಾ ಇದ್ದಾರೆ ನೀವು, ವಾಕ್ಪತಿ ಅನ್ನುವಂಥವನು. ಹಾಗೆಯೇ ಹಮೀರ ಕಾವ್ಯ ಅನ್ನುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಜೊತೆಯಲ್ಲಿ ಇನ್ನೊಂದಷ್ಟು ಕೃತಿಗಳ ವಿವರಗಳು ಇಲ್ಲಿ ಇದ್ದಾವೆ, ಅವುಗಳನ್ನು ನೀವು ಗಮನಿಸ್ಬೋದು. ಇಲ್ಲಿ ಮತ್ತೊಂದಷ್ಟು ಪ್ರಮುಖ ಐತಿಹಾಸಿಕ ಕೃತಿಗಳು ಮತ್ತು ಅವುಗಳು ಒದಗಿಸ್ತಕ್ಕಂಥ ವಿವರಗಳನ್ನು ನೋಡ್ತಾ ಇದ್ದೀರಿ ನೀವು. ಇಲ್ಲಿ ಕಾಳಿದಾಸನ ಕೃತಿಗಳಿದ್ದಾವೆ, ಹಾಗೆಯೇ ಪೃಥ್ವಿರಾಜ್ ರಾಸೋ ಇದೆ, ಇನ್ನಿತರೆ ವಿಕ್ರಮಾಂಕ ದೇವಚರಿತೆ, ಬಿಲ್ಲಣ ಕಾಶ್ಮೀರದ ಕವಿಯನ್ನು ಬರೆದಿದ್ದಂಥದ್ದು. ಆರನೇ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ, ಕರ್ನಾಟಕದ ಭಾಗವನ್ನು ಆಳ್ವಿಕೆ ಮಾಡಿದಂಥ ಕಲ್ಯಾಣಿ ಚಾಲುಕ್ಯರ ಅರಸು, ಅವನ ಆಸ್ಥಾನಕ್ಕೆ ಬಿಲ್ಲಣ ಭೇಟಿ ಕೊಟ್ಟು ಈ ವಿಕ್ರಮಾದಿತ್ಯನ ಆಶ್ರಯವನ್ನು ಪಡ್ಕೊಂಡಿರ್ತಾನೆ. ಅವನು ರಚಿಸಿರ್ತಕ್ಕಂಥ ಕೃತಿ ಇದು. ಇವುಗಳಲ್ಲಿ ನಮಗೆ ಸಾಕಷ್ಟು ಐತಿಹಾಸಿಕ ವಿವರಗಳು ಲಭ್ಯ ಆಗ್ತವೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ವಿದ್ಯಾರ್ಥಿಗಳಲ್ಲಿ ಪ್ರಮುಖವಾಗಿ ವಿಶಾಖದತ್ತ, ಹರ್ಷವರ್ಧನ ಮತ್ತು ಕಲ್ಹಣನ ಕೃತಿಗಳ ವಿವರಗಳನ್ನು ನೋಡ್ತಾ ಇದ್ರೆ ನೀವು ಇಲ್ಲಿ ಏನು ವಿವರಗಳನ್ನು ಒದಗಿಸ್ತವೆ ಅನ್ನುವಂಥದ್ದು. ಮುದ್ರಾ ರಾಕ್ಷಸ ಅನ್ನುವಂಥದ್ದು ವಿಶಾಖದತ್ತನ ಕೃತಿ, ಅದು ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಕುರಿತಂತ ವಿವರಗಳನ್ನು ಒದಗಿಸುತ್ತೆ ಅನ್ನುವಂಥದ್ದು. ಹಾಗೆಯೇ ದೇವಿ ಚಂದ್ರಗುಪ್ತಂ ಅನ್ನುವಂಥದ್ದು ಒಂದನೇ ಚಂದ್ರಗುಪ್ತ ಮತ್ತು ಕುಮಾರದೇವಿಯರ ಈ ಇವರಿಬ್ಬರ ನಡುವೆ ನಡೆದಂಥ ವಿವಾಹ ಸಂಬಂಧದ ಕುರಿತಂಥ ಮಾಹಿತಿ ನಮಗೆ ಇದರಲ್ಲಿ ಲಭ್ಯ ಆಗುತ್ತೆ ಅಂತ ಹೇಳ್ತಾರೆ.
ಒಂದನೇ ಚಂದ್ರಗುಪ್ತ ಅನ್ನುವಂಥನು ಗುಪ್ತರ ಅರಸ ಅಂತೇಳಿ. ಹಾಗೆಯೇ ಹರ್ಷವರ್ಧನ ರಚಿಸಿರ್ತಕ್ಕಂಥ ಮೂರು ನಾಟಕಗಳ ಹೆಸರುಗಳನ್ನು ನೀವು ನೋಡ್ತಾ ಇದ್ದಾರೆ. ಇವುಗಳಲ್ಲಿ ಆ ಕಾಲದ ಅಂದರೆ ಸಮಕಾಲೀನ ಭಾರತದ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಜೀವನದ ವಿವರಗಳನ್ನು ನಾವು ಅದರಲ್ಲಿ ನೋಡ್ಬೋದು ಅಂತೇಳಿ. ಇವಿಷ್ಟು ನಾಟಕಗಳಿವು ಆ್ಯಕ್ಚುಲಿ. ಇನ್ನು ರಾಜತರಂಗಿಣಿ ಎನ್ನುವಂಥದ್ದು ಬಹಳ ಮುಖ್ಯವಾದಂಥ ಕೃತಿ ವಿದ್ಯಾರ್ಥಿಗಳಿದು. ಐತಿಹಾಸಿಕ ಕೃತಿಗಳಂತ ಬಂದಾಗ ಕಾಶ್ಮೀರದ ಕವಿ ಕಲ್ಹಣ ರಚಿಸಿರ್ತಕ್ಕಂಥದ್ದು. ಈತನ ಒಂದು ಕಾಲಘಟ್ಟ ಬಂದ್ಬಿಟ್ಟು ಹನ್ನೊಂದು ನೂರು ನಂತರದಲ್ಲಿ ಕಂಡು ಬರ್ತದೆ. ಇವನು ಹನ್ನೊಂದು ನೂರ ನಲವತ್ತೆಂಟು ನಲವತ್ತೊಂಬತ್ತರ ಎರಡು ವರ್ಷದ ಅವಧಿನಲ್ಲಿ ಈ ರಾಜ ತರಂಗಿಣಿ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನೆ. ಸಂಪೂರ್ಣವಾಗಿ ಕಾಶ್ಮೀರದ ಇತಿಹಾಸ ಕುರಿತಂಥ ವಿಚಾರಗಳು ಇದರಲ್ಲಿ ಬ ಕಂಡು ಬರುತ್ತೆ. ಅಂದರೆ ಮಹಾಭಾರತ ಯುದ್ಧ ನಂತರದಿಂದ ಹಿಡಿದು ಆತ ಬದುಕಿದ್ದಂಥ ಕಾಲಾವಧಿ ಅಂದರೆ ಹನ್ನೊಂದು ನೂರ ನಲವತ್ತೆಂಟು ನಲವತ್ತೊಂಬತ್ತು ಏನು ಆ ಕೃತಿ ರಚನೆ ಮಾಡಿದ ಅಲ್ಲಿನವರೆಗಿನ ಇತಿಹಾಸವನ್ನು ಈ ರಾಜತರಂಗಿಣಿ ರಾಜತರಂಗಿಣಿಯಲ್ಲಿ ನಾವು ನೋಡ್ಬೋದು ಅಂತೇಳಿ. ಇದು ಸಂಸ್ಕೃತ ಭಾಷೆಯಲ್ಲಿದ್ದು ಅನೇಕ ಆಧಾರಗಳನ್ನು ಅಧ್ಯಯನ ಮಾಡಿ ಈ ಕೃತಿಯನ್ನು ಕಲ್ಹಣ ತುಂಬ ವ್ಯವಸ್ಥಿತವಾಗಿ ರಚನೆ ಮಾಡಿದ್ದಾನೆ ಅಂತೇಳಿ ಹೇಳ್ತಾರೆ. ಹಾಗಾಗಿನೇ ಈತನನ್ನು ಭಾರತದ ಹೆರೋಡಟಸ್ ಅನ್ನುವಂಥ ಒಂದು ಹೆಸರಿನಿಂದ ಕೂಡ ಗುರುತಿಸ್ತಾರೆ. ಸೊ ಇಲ್ಲಿ ಕಲ್ಹಣನ ಒಂದು ವಿಚಾರ ಹೇಳುವಂಥ ಸಂದರ್ಭದಲ್ಲಿ ಒಬ್ಬ ಐತಿಹಾಸಿಕರ ಹೇಗೆ ಕೃತಿ ರಚನೆ ಮಾಡಬೇಕು, ಐತಿಹಾಸಿಕ ಕೃತಿ ಅನ್ನುವಂಥದ್ದನ್ನು ಕೂಡ ಈತ ತನ್ನ ಕೃತಿನಲ್ಲಿ ವಿವರಿಸಿದ್ದಾನೆ. ಅಂದರೆ ಏನು, ನಿಷ್ಪಕ್ಷಪಾತವಾದ ಮತ್ತು ವಸ್ತುನಿಷ್ಠವಾದಂಥ ಇತಿಹಾಸವನ್ನು ರಚನೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ತನ್ನ ಕೃತಿನಲ್ಲಿ ತಿಳಿಸಿದ್ದಾನೆ ಅನ್ನುವಂಥ ವಿವರಗಳು ನಮಗೆ ತಿಳಿದು ಬರುತ್ತೆ. ಮತ್ತಷ್ಟು ಐತಿಹಾಸಿಕ ಕೃತಿಗಳ ವಿವರಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ವಿ. ಅಂದರೆ ಕೃತಿ ಮತ್ತು ಕರ್ತೃ ಇಬ್ಬರು ವಿವರಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇವುಗಳನ್ನು ನೀವು ಪಾಸ್ ಮಾಡಿಕೊಂಡು ನಿಮ್ಮ ನೋಟ್ ಪುಸ್ತಕದಲ್ಲಿ ನೋಟ್ ಮಾಡ್ಕೋಬೋದು ಅಥವಾ ಓದಿ ಮನನ ಮಾಡ್ಕೋಬೋದು. ಸೊ ಸಾಕಷ್ಟು ಕೃತಿಗಳ ವಿವರಗಳನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಹಾಗೆಯೇ ದಕ್ಷಿಣ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಕೃತಿಗಳ ವಿವರಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಇವುಗಳು ನಿಮಗೆ ಅಧ್ಯಯನ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರ್ತಕ್ಕಂಥ ಕೃತಿಗಳಂತೇಳಿ ಹೇಳ್ಬೋದು. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಈ ಒಂದು ಕೃತಿ ಮತ್ತು ಕರ್ತೃ ವಿಚಾರಗಳೇನಿದೆ ಇವುಗಳು ನಿಮಗೆ ಸಹಾಯ ಆಗ್ತವೆ ಅನ್ನುವಂಥದ್ದನ್ನು ನೀವು ಗಮನದಲ್ಲಿ ಇಡಬೇಕು ವಿದ್ಯಾರ್ಥಿಗಳೇ. ಇನ್ನು ಮತ್ತೊಂದು ಸಾಹಿತ್ಯ ಪ್ರಕಾರ ಅಂತ ಹೇಳಿದ್ರೆ ಸಂಗಮ ಸಾಹಿತ್ಯ ಅಂತ ಹೇಳಿ ಗುರುತಿಸ್ತಾರೆ ಇತಿಹಾಸಕಾರರು. ಇದನ್ನು ಪ್ರತ್ಯೇಕವಾಗಿ ಯಾಕೆ ಅಧ್ಯಯನ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಪ್ರಾಚೀನ ತಮಿಳುನಾಡು ಭಾಗದಲ್ಲಿ ಸೃಷ್ಟಿಯಾದಂಥ ಒಂದು ಸಾಹಿತ್ಯ ಪ್ರಕಾರ ಅಂತ ಹೇಳಿ. ಅಂದರೆ ಇದೊಂದು ರೀತಿಯ ಜನಪದ ಸಾಹಿತ್ಯ ಪ್ರಕಾರ ಅಂತ ಕೂಡ ಹೇಳ್ಬೋದು. ಇಲ್ಲಿ ಅನೇಕ ಜನಪದ ಕವಿಗಳು ಮತ್ತು ಕೆಲವು ವಿದ್ವಾಂಸರುಗಳು ಕೂಡ ಇಲ್ಲಿ ಕೃತಿಗಳನ್ನು ರಚಿಸಿದ್ದುಂಟು. ರಾಜ ಮಹಾರಾಜರುಗಳು ಕೂಡ ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡಿದ್ದುಂಟು ಇಲ್ಲಿ. ಈ ಸಾಹಿತ್ಯ ಸುಮಾರು ಒಂದರಿಂದ ಮೂರನೇ ಶತಮಾನದ ಕಾಲಾವಧಿನಲ್ಲಿ ರಚಿತವಾಗಿದ್ದು ಅದು ಮೌಖಿಕ ಪರಂಪರೆಯಲ್ಲಿತ್ತು ಅಂತ ಹೇಳ್ತಾರೆ. ತದನಂತರದ ಕಾಲಾವಧಿಯಲ್ಲಿ ಅದು ಪಲ್ಲವರ ಅಂತ್ಯದ ಕಾಲದಲ್ಲಿ ಅಂದರೆ ಎಂಟು ಒಂಬತ್ತನೇ ಶತಮಾನ ಮತ್ತು ಹತ್ತನೇ ಶತಮಾನಗಳಲ್ಲಿ ಬಹುಶಃ ಅದು ಲಿಪೀಕರಣಗೊಂಡಿರ್ಬೋದು ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ. ಸೊ ಸೊ ಈ ಸಾಹಿತ್ಯದಲ್ಲಿ ಮೂರು ಸಂಗಮಗಳಿದ್ವು ಅಂತ ಹೇಳ್ತಾರೆ. ಅಂದರೆ ಹೇಗೆ ಕನ್ನಡ ಸಾಹಿತ್ಯ ಪರಿಷತ್ತು ಅಂತೇಳಿ ಒಂದು ಸಾಹಿತ್ಯಕ್ಕಾಗಿಯೇ ವಿಶೇಷವಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದೆ ನಮ್ಮ ಕರ್ನಾಟಕದಲ್ಲಿ, ಹಾಗೆ ಆ ಪ್ರಾಚೀನ ಕಾಲದಲ್ಲಿ ತಮಿಳರು ಸಾಹಿತ್ಯವನ್ನು ರಚನೆ ಮಾಡಿದ್ದನ್ನು ಓದುವುದಕ್ಕಾಗಿ ಮತ್ತು ಅದನ್ನು ಅನುಮೋದಿಸುವುದಕ್ಕಾಗಿ ಒಂದು ಸಂಘಗಳನ್ನು ರಚನೆ ಮಾಡಿಕೊಂಡಿದ್ರು ಅಂತ ಹೇಳ್ತಾರೆ. ಆ ಸಂಘಗಳು ಒಟ್ಟು ಮೂರಿದ್ವು ಅಂತೇಳಿ. ಎರಡು ಪ್ರಾಚೀನ ಸಂಗಮಗಳಂತೇನಿದ್ವು ಅವು ಸಮುದ್ರದಲ್ಲಿ ಮುಳುಗಿ ಹೋದ ಕಾರಣ ಆ ಸಾಹಿತ್ಯ ಲಭ್ಯ ಇಲ್ಲ ಅಂಥೇಳಿ. ಇನ್ನು ಮೂರನೇ ಸಂಗಮ ಕಾಲದ ಸಾಹಿತ್ಯ ಲಭ್ಯ ಇದೆ ಅಂತ ಹೇಳ್ತಾರೆ. ಇಲ್ಲಿ ತೋಳ್ಕಾಪಿಯರ್ನಂಥ ಪ್ರಾಚೀನ ಕೃತಿಯಿಂದ ಹಿಡಿದು ಅನೇಕ ಕೃತಿಗಳು ಲಭ್ಯ ಇಲ್ಲಿ ನಮಗೆ. ಸೊ ಈ ಕೃತಿಗಳಿಂದ ನಮಗೆ ಪ್ರಾಚೀನ ತಮಿಳುನಾಡಿನ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಹಾಗೆ ಇನ್ನಿತರ ವಿಷಯಗಳು ನಮಗೆ ತಿಳಿದು ಬರ್ತವೆ ಅಂತ ಹೇಳ್ತಾರೆ. ಅಂದರೆ ಈ ಸಾಹಿತ್ಯವನ್ನು ಬಹುಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಿರೋದನ್ನು ನೋಡ್ಬೋದು ನಾವು, ಅಹಂ ಸಾಹಿತ್ಯ ಮತ್ತು ಪುರಂ ಸಾಹಿತ್ಯ ಅಂತೇಳಿ. ಇಲ್ಲಿ ಅಹಂ ಸಾಹಿತ್ಯ ಅಂತ ಹೇಳಿದ್ರೆ ಇದು ಪ್ರೇಮ, ಪ್ರೀತಿ, ಪ್ರಣಯಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಒಳಗೊಂಡಿದ್ರೆ, ಈ ಪುರಂ ಸಾಹಿತ್ಯ ಅನ್ನುವಂಥದ್ದು ಇದನ್ನು ಹೊರತುಪಡಿಸಿದಂಥ ಲೌಕಿಕ ಸಾಹಿತ್ಯ ಅಂತ ಹೇಳ್ತಾರೆ. ಅಂದ್ರೆ ರಾಜರುಗಳ ಹೋರಾಟ, ಆ ಪಾಳೆಗಾರರುಗಳ ಸಂಘರ್ಷಗಳು, ಈ ಥರದ ಒಂದಷ್ಟು ವಿವರಗಳನ್ನು ಅದು ನಮಗೆ ಒದಗಿಸುತ್ತೆ ಅಂತ ಹೇಳ್ತಾರೆ. ಸೊ ಇದು ಸಂಗಮ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿವರಗಳು ನಿಮಗೆ. ಇದರ ಪ್ರಮುಖ ಕೃತಿಗಳನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಇಲ್ಲಿ ಶಿಲಪ್ಪದಿಕಾರಂ, ಹಾಗೆಯೇ ಮಣಿಮೇಕಲೈ, ತದನಂತರದಲ್ಲಿ ತಿರುಕ್ಕುರಳ್, ಹಾಗೆಯೇ ಪೆರಿಯ ಪುರಾಣ ಅನ್ನುವಂಥ ಕೃತಿಗಳ ಹೆಸರುಗಳನ್ನ ನೋಡ್ತಿದ್ದೀರಾ. ಅವರ ಕವಿಗಳ ಹೆಸರುಗಳು, ಅಂದರೆ ಆ ಕೃತಿಗಳನ್ನು ರಚಿಸಿರ್ತಕ್ಕಂಥ ಕವಿಗಳ ಹೆಸರುಗಳು ಕೂಡ ನೀವು ನೋಡ್ತಾ ಇದ್ದೀರ ಅಲ್ಲಿ. ಇದು ಶಿಲಪ್ಪದಿಕಾರಂ ಅನ್ನುವಂಥದ್ದು ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳನ್ನು ಒಳಗೊಂಡಂಥ ಒಂದು ಕೃತಿ ಇದು. ಸ್ವಲ್ಪ ರಾಜಕೀಯವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಬ್ಬರು ದಂಪತಿಗಳಿರ್ತಾರೆ, ಅವರಿಗೆ ಒಬ್ಬ ಮಗಳ ಜನಿಸ್ತಾಳೆ. ಆದರೆ ಈ ದಂಪತಿಗಳ ಮಧ್ಯದಲ್ಲಿ ಒಬ್ಬ ಅನ್ಯ ಮಹಿಳೆ ಪ್ರೇಯಸಿ ಒಬ್ಬಳು ಬರ್ತಾಳೆ. ಈ ಪ್ರೇಯಸಿಯ ಪಾಶಕ್ಕೆ ಸಿಕ್ಕಂಥ ಗಂಡ ಮುಂದೆ ಹೆಂಡತಿಯನ್ನು ತೊರೆದು ಹೋಗ್ತಾನೆ ಅಂಥೇಳಿ. ತದನಂತರದಲ್ಲಿ ಅವರು ಮತ್ತೆ ಹೆಂಡತಿಗೆ ವಾಪ ಹೆಂಡತಿ ಹತ್ರ ವಾಪಸ್ ಬಂದಾಗ ಅವ್ರ ಜೀವನ ಕಟ್ಕೊಳ್ಳೋದಕ್ಕಾಗಿ ಪುಹಾರ್ ಅನ್ನುವಂಥ ಒಂದು ಗ್ರಾಮಕ್ಕೆ, ಅಂದರೆ ರಾಜಧಾನಿಗೆ ಹೋಗಿ ನೆಲೆಸ್ತಾರೆ. ಅಲ್ಲಿದ್ದಂಥ ರಾಜನ ಮಡದಿ ಏನಿರ್ತಾಳೆ ಅವಳ ಕಾಲೊಂದಿಗೆ ಕಳೆದೋಗಿರ್ತದೆ ಅಂತೇಳಿ. ಸೊ ಇದು ಕತೆ ಹೀಗೆ ನಡ್ಕೊಂಡು ಹೋಗುತ್ತೆ. ಸೊ ಈ ಕಥೆನಲ್ಲಿ ಕಡೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಗಂಡನಿಗೆ ಅನಾವಶ್ಯಕವಾಗಿ ಶಿಕ್ಷೆ ಆಗೋಗ್ತದೆ. ಇದರಿಂದ ಕೋಪಗೊಂಡಂಥ ಮಡದಿ ಆಕೆ ಕನ್ನಗಿ ಅಂತೇಳಿ ಆ ಕಾವ್ಯದಲ್ಲಿ ಹೆಸರು ಇರುವಂಥದ್ದು ಆಕೆಗೆ ಆಕೆ ಶಾಪ ಕೊಡ್ತಾಳೆ ರಾಜನಿಗೆ, ನಿನ್ನ ರಾಜ್ಯ ಸರ್ವನಾಶವಾಗೋಗ್ಲಿ ಅಂತೇಳಿ. ಹೀಗೆ ಪಾತಿವ್ರತ್ಯ ಧರ್ಮದ ಒಂದು ಮಹತ್ವವನ್ನು ಹೇಳುವಂಥ ಒಂದು ಕೃತಿ ಇದು ಶಿಲಪ್ಪದಿಕಾರಂ. ಇನ್ನು ಮಣಿಮೇಕಲೆ ಅಂತೇನಿದೆ, ಇದು ಈ ಶಿಲಪ್ಪದಿಕಾರಂನಲ್ಲಿ ಬರ್ತಕ್ಕಂಥ ನಾಯಕ ಮತ್ತು ನಾಯಕಿಯರಿಗೆ ಜನಿಸಿದಂಥ ಮಗಳು ಅಂತ ಹೇಳ್ತಾರೆ. ಆಕೆ ಮುಂದೆ ಬ್ರಹ್ಮಚಾರಿಣಿಯಾಗಿ ಜೈನ ಸನ್ಯಾಸಿನಿಯಾಗಿದ್ದುಕೊಂಡು ಹೇಗೆ ಜೈನ ಧರ್ಮವನ್ನು ಪ್ರಚಾರ ಮಾಡಿದ್ಲು, ಅದರ ತತ್ವ ಸಿದ್ಧಾಂತಗಳನ್ನುವಂಥದ್ದು ಒಳಗೊಂಡಿರ್ತಕ್ಕಂಥ ಕೃತಿ ಅದು. ಇನ್ನು ತಿರುವಳ್ಳುವರ್ ಬರೆದಿರ್ತಕ್ಕಂಥ ತಿರುಕುರಳ್ನಲ್ಲಿ ತ್ರಿಪದಿ ಪದ್ಯಗಳನ್ನು ನೋಡ್ಬೋದು ಅಂತ ಹೇಳ್ತಾರೆ. ಹೇಗೆ ನಮ್ಮ ಸರ್ವಜ್ಞ ತ್ರಿಪದಿ ಪದ್ಯಗಳನ್ನು ಮೂರು ಸಾಲಿನ ಪದ್ಯಗಳನ್ನು ರಚಿಸಿದ ಆ ಥರದ ತ್ರಿಪದಿ ಪದ್ಯಗಳು ಇವು. ಜೈನ ತತ್ವಾದರ್ಶಗಳು ಅಲ್ಲದೇ ಸಾಮಾಜಿಕ ಧಾರ್ಮಿಕವಾಗಿರ್ತಕ್ಕಂಥ ಅವತ್ತಿನ ಒಂದು ರೀತಿ ನೀತಿಗಳನ್ನು ಹೇಗೆ ಅನುಸರಿಸಬೇಕಾಗ್ತಿತ್ತು ಅನ್ನುವಂಥ ಒಂದಷ್ಟು ವಿವರಗಳನ್ನು ಇದು ಒಳಗೊಂಡಿದೆ ಅಂತ ಹೇಳ್ತಾರೆ. ಇನ್ನು ಪೆರಿಯ ಪುರಾಣ ಏನಿದೆ ಅದು ಸೆಕ್ಯುಲಾರ್ ಬರೆದಿರುವಂಥದ್ದು, ಇದು ಹಿರಿಯ ಪುರಾಣ ಅನ್ನುವಂಥ ಹೆಸರಿನಿಂದ ಕೂಡ ಗುರುತಿಸಲ್ಪಡುತ್ತೆ. ಪ್ರಾಚೀನ ಅರವತ್ತ್ಮೂರು ನಾಯ ನಾಯನಾರುಗಳನ್ನುವಂಥ ಭಕ್ತಿ ಚಳವಳಿಕಾರರು ತಮಿಳುನಾಡಿನಲ್ಲಿ ಆಗಿ ಹೋದರು. ಅವರ ವಿವರಗಳನ್ನು ಈ ಪುರಾಣದಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾರೆ. ಇನ್ನು ಜಯಗೊಂಡರ್ ಅನ್ನುವಂಥ ಕವಿ ಬರೆದಿರ್ತಕ್ಕಂಥ ಕಳಿಂಗ ತುಪ್ಪರಣೆ ಅನ್ನುವಂಥದ್ದು ಏನಿದೆ, ಅವನು ಒಂದನೇ ಕುಲೋತ್ತುಂಗ, ಈ ಚೋಳರ ಅರಸ ಅಂತ ಹೇಳ್ತಾರೆ. ಅವನು ಈ ಒರಿಸ್ಸಾದ ಮೇಲೆ ಜಯಿಸಿದಂಥ ವಿವರಗಳನ್ನು, ಅಂದರೆ ಆ ಒರಿಸ್ಸಾವನ್ನು ಗೆದ್ದುಕೊಂಡಂಥ ವಿವರಗಳನ್ನು ಇದರಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾರೆ. ನೆನಪಿರ್ಬೋದು ನಿಮಗೆ, ಕಳಿಂಗ ಅನ್ನುವಂಥದ್ದು ಒರಿಸ್ಸಾಗಿದ್ದಂಥ ಪ್ರಾಚೀನ ಹೆಸರು ಅಂತೇಳಿ. ಇನ್ನು ಮಾಣಿಕ್ಯ ವಾಚಕರ ಅಂತ ಏನಿದೆ ಅವನು ಬರೆದಿರ್ತಕ್ಕಂಥ ಕೃತಿನಲ್ಲಿ ಒನ್ಸ್ ಅಗೇನ್ ನಾವು ಭಕ್ತಿ ಚಳುವಳಿಗೆ ಸಂಬಂಧಪಟ್ಟಂಥ ವಿವರಗಳನ್ನು ನೋಡ್ತೀವಿ ಅನ್ನುವಂಥದ್ದು ನಮಗೆ ಮಾಹಿತಿ ಲಭ್ಯ ಆಗುತ್ತೆ. ಮತ್ತೊಂದು ಪ್ರಕಾರವನ್ನು ನೋಡ್ತಿದ್ದೀವಿ ವಿದ್ಯಾರ್ಥಿಗಳ ನಾವಿಲ್ಲಿ ವೈಜ್ಞಾನಿಕ ಸಾಹಿತ್ಯ ಅಂತ ಹೇಳಿ, ಅಂದರೆ ಸೈಂಟಿಫಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ಕೃತಿಗಳಂತ ಹೇಳ್ಬೋದು. ನಮ್ಮ ಪ್ರಾಚೀನ ಭಾರತೀಯರು ಭಾಳಷ್ಟು ಬುದ್ಧಿವಂತರಾಗಿದ್ದರು. ಅವರು ತಮ್ಮ ವಿಜ್ಞಾನ ಕ್ಷೇತ್ರಗಳಲ್ಲಿ, ಅಂದರೆ ವಿವಿಧ ವಿಜ್ಞಾನದ ಕ್ಷೇತ್ರಗಳಲ್ಲಿ ಸಾಧಿಸಿದಂಥ ಪ್ರಗತಿಯನ್ನು ಸಂಸ್ಕೃತ ಕೃತಿಗಳ ರೂಪದಲ್ಲಿ ಬರೆದಿಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಏನು ನೀವು ಕೃತಿಗಳನ್ನು ನೋಡ್ತಾ ಇದ್ರೆ ವರಾಮಿಹಿರಂದಿರ್ಬೋದು, ಬ್ರಹ್ಮಗುಪ್ತಂದಿರ್ಬೋದು, ಹಾಗೆಯೇ ಸುಶ್ರುತ, ಚರಕ, ಆರ್ಯಭಟ ಇವರೆಲ್ಲರ ಕೃತಿಗಳಿಂದ ನಮಗೆ ಗಣಿತ, ಹಾಗೆಯೇ ಖಗೋಳ ವಿಜ್ಞಾನ, ವೈದ್ಯ ವಿಜ್ಞಾನ, ಈ ರೀತಿ ಅನೇಕ ವಿಚಾರಗಳು ನಮಗೆ ತಿಳಿದು ಬರುವಂಥದ್ದು. ಸೊ ಹಿಂದೆ ಸೌರ ಮಂಡಲದ ಬಗ್ಗೆ ಕುರಿತಂಥ ಸಿದ್ಧಾಂತಗಳನ್ನು ಆರ್ಯಭಟ ಮತ್ತು ಬ್ರಹ್ಮಗುಪ್ತ ಏನು ಮಂಡಿಸಿರ್ತಾರೆ ಅದರ ವಿವರಗಳನ್ನು ನಾವು ಅವ್ರ ಕೃತಿಗಳಲ್ಲಿ ನೋಡ್ಬೋದು. ಇಲ್ಲಿ ಸುಶ್ರುತ ಮತ್ತು ಚರಕರ ಆ ಸಿದ್ಧಾಂತಗಳೇನಿದೆ ಅವುಗಳಲ್ಲಿ ಪ್ರಾಚೀನ ಆಯುರ್ವೇದ ವೈದ್ಯ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂಥ ವಿವರಗಳನ್ನು ಕೂಡ ನಾವು ನೋಡ್ಬೋದು ಅಂತ ಹೇಳ್ತಾರೆ. ಹಾಗೆಯೇ ದುರ್ವಿನೀತನ ಗಜಾಷ್ಟಕ ಮತ್ತು ಶಿವಮಾರನ ಗಜಶಾಸ್ತ್ರ ಅಂತೇನಿದೆ, ಇದು ಆನೆಗಳನ್ನು ಕುರಿತಂಥ ವಿಶೇಷವಾದಂಥ ಅಧ್ಯಯನ ಅಂತ ಹೇಳ್ಬೋದು. ಆ ಗಜ ಅಂದರೆ ಆನೆಗಳನ್ನು ಪಳಗಿಸುವ, ಅವುಗಳನ್ನು ಸಾಕುವ, ಅವುಗಳಿಗೆ ಬರ್ತಕ್ಕಂಥ ರೋಗಗಳನ್ನು ಗುಣಪಡಿಸುವಂಥ ಈ ರೀತಿ ಅನೇಕ ವಿವರಗಳನ್ನು ಈ ಕೃತಿಗಳಲ್ಲಿ ನಾವು ನೋಡ್ಬೋದು ಅಂತ ಹೇಳ್ತಾರೆ. ಸೊ ಹೀಗೆ ನಮ್ಮ ಪ್ರಾಚೀನರು ವೈದ್ಯ ವಿಜ್ಞಾನದಿಂದ ಹಿಡಿದು ಖಗೋಳ ವಿಜ್ಞಾನದವರೆಗೂ ಕೂಡ, ಇವನ್ನ ರಸಾಯನ ವಿಜ್ಞಾನದಲ್ಲೂ ಕೂಡ ನಮ್ಮ ಪ್ರಾಚೀನರು ಪ್ರಗತಿಯನ್ನು ಸಾಧಿಸಿದ್ರು. ಲೋಹಶಾಸ್ತ್ರ ಕೂಡ ನಾವು ನೋಡ್ಬೋದು ಇಲ್ಲಿ. ಅದರ ವಿವರಗಳನ್ನೆಲ್ಲ ಆ ಪ್ರಾಚೀನ ಕೃತಿಗಳಲ್ಲಿ ನೋಡ್ತೀವಿ ನಾವು. ಜೊತೆಯಲ್ಲಿ ಒಂದಷ್ಟು ರಾಜಕೀಯ ಅಂಶಗಳನ್ನು ಕೂಡ ನಾವು ಈ ಕೃತಿಗಳಲ್ಲಿ ಆರಂಭದಲ್ಲಿ ಇರುವಂಥದ್ದನ್ನು ನಾವು ನೋಡ್ಬೋದು ಅಂತೇಳಿ. ಯಾಕಂದರೆ ಇವರು ಯಾವ ಕಾಲದಲ್ಲಿ, ಅಂದರೆ ಯಾರ ರಾಜರ ಕಾಲದಲ್ಲಿ ರಚನೆ ಮಾಡಿದ್ರೋ ಆ ರಾಜರುಗಳ ಒಂದು ವಿವರಗಳನ್ನು ತಮ್ಮ ಕೃತಿಗಳಲ್ಲಿ ದಾಖಲಿಸ್ತಾರೆ. ಕಾಲಮಾನ, ರಾಜ, ವಂಶಾವಳಿ ಈ ಥರದ್ದು. ಸೊ ಅದರಿಂದ ಕೂಡ ನಮಗೆ ಒಂದಷ್ಟು ಐತಿಹಾಸಿಕ ಮಾಹಿತಿಗಳು ಲಭ್ಯ ಆಗ್ತವೆ ಅನ್ನುವಂಥದ್ದು ಇತಿಹಾಸಕಾರರ ಅಭಿಪ್ರಾಯ.
ವಿದ್ಯಾರ್ಥಿಗಳ, ಇದು ನಮ್ಮ ಈ ಸರಣಿಯಲ್ಲಿ ಅಂದರೆ ಸಾಹಿತ್ಯಾಧಾರಗಳು ಅನ್ನುವಂಥ ಸರಣಿಯಲ್ಲಿ ಮೊದಲನೇ ವಿಡಿಯೋ ಆಗಿತ್ತು. ಇದರಲ್ಲಿ ನಾವು ಸಾಹಿತ್ಯಾಧಾರಗಳ ಅರ್ಥ, ವರ್ಗೀಕರಣ, ಹಾಗೆಯೇ ದೇಶೀಯ ಸಾಹಿತ್ಯಾಧಾರಗಳ ಪ್ರಕಾರಗಳು ಮತ್ತು ಕೆಲವು ಪ್ರಮುಖ ಕೃತಿಗಳು ಕೊಡ್ತಕ್ಕಂಥ ಮಾಹಿತಿ ಮತ್ತು ಆ ಕೃತಿಗಳನ್ನು ಯಾರು ರಚನೆ ಮಾಡಿದ್ರು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೇವೆ. ಇದೇ ಸರಣಿಯ ಮುಂದಿನ ವಿಡಿಯೋದಲ್ಲಿ ಅಂದರೆ ವಿದೇಶಿಯ ಸಾಹಿತ್ಯಾಧಾರಗಳಂಥ ವಿಡಿಯೋದಲ್ಲಿ ನಾವು ವಿದೇಶಿಯ ಸಾಹಿತ್ಯಾಧಾರಗಳಂದರೆ ಏನು, ಅವು ಯಾವ್ಯಾವ ಭಾಷೆಯಲ್ಲಿ ಇದ್ದಾವೆ ಮತ್ತು ಪ್ರಮುಖವಾದಂಥ ಕೃತಿಗಳು ಯಾವುವು, ಏನು ಮಾಹಿತಿಯನ್ನು ಒದಗಿಸ್ತವೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದ್ರ ಜೊತೆಯಲ್ಲಿ ಆ ವಿದೇಶಿಯ ಸಾಹಿತ್ಯಾಧಾರಗಳನ್ನು ಇತಿಹಾಸಕಾರ ಬಳಸುವಾಗ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಆ ಎಚ್ಚರಿಕೆ ಯಾಕೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು. ನಿಮ್ಮ ವಿದ್ಯಾಭ್ಯಾಸಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇನೆ.